ಪ್ರತಾಪ್ ಸಿಂಹ, ನೀವು ನಿಮ್ಮ ರಾಜಕೀಯ ವೃತ್ತಿ ಏನಿದೆ ಅದನ್ನು ಚೆನ್ನಾಗಿ ನಿಭಾಯಿಸಿದರೆ ಸಾಕು. ಅದನ್ನು ಬಿಟ್ಟು ನೀನು ಲಿಂಗಾಯತರ ಸ್ವಾಮೀಜಿಗಳ ಬಗ್ಗೆ, ನಮ್ಮ ಧಾರ್ಮಿಕ ಆಚರಣೆಗಳ ಬಗ್ಗೆ ಹಗುರವಾಗಿ ಮಾತನಾಡುವುದು, ಅಸಂಬದ್ಧ ಹೇಳಿಕೆಯನ್ನು ಕೊಡುವುದು, ಇದನ್ನೆಲ್ಲ ನೀನು ಮಾಡಿದರೆ ನಿನ್ನ ಪರಿಣಾಮ ನೆಟ್ಟಗಾದೀತು, ಎಚ್ಚರಿಕೆ. ಸುದೀರ್ಘ 900 ವರ್ಷಗಳ ಇತಿಹಾಸ ಹೊಂದಿರುವಂತಹ ಲಿಂಗಾಯತ ಧರ್ಮದ ಬಗ್ಗೆ ಈ ರೀತಿ ನೀನು ಅವಹೇಳನಕಾರಿ ಮಾತನಾಡುವುದು ಮೊದಲು ನಿಲ್ಲಿಸು. ಮೊದಲು ನೀನು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡು. ಸಾಕಷ್ಟು ಗ್ರಂಥ ಕಾವ್ಯಗಳು ಬಸವಣ್ಣನವರ ಕುರಿತಾಗಿ, ಶರಣರ ಕುರಿತಾಗಿ ರಚನೆಗೊಂಡಿರುವುದನ್ನು ಕಾಣಬಹುದಾಗಿದೆ. ಮತ್ತು ಯಡಿಯೂರು ಸಿದ್ದಲಿಂಗೇಶ್ವರರು ಸಹ ಸಾಕಷ್ಟು ವಚನ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ ಮತ್ತೆ ವಚನಗಳನ್ನು ಕೂಡ ಸಂರಕ್ಷಣೆ ಮಾಡಿದ್ದಾರೆ. ಇವರೆಲ್ಲರ ಪರಿಶ್ರಮದಿಂದ ಧರ್ಮ ಇನ್ನೂ ಕೂಡ ಜೀವಂತವಾಗಿದೆ. ನೀವು ಎಲ್ಲಿಂದಲೋ ಬಂದು ಅರೆಬರೆ ತಿಳುವಳಿಕೆಗಳನ್ನು ತಿಳಿದುಕೊಂಡು ಈ ರೀತಿ ಪ್ರಶ್ನೆ ಮಾಡುವುದನ್ನು ನಿಲ್ಲಿಸಿ. ಒಂದು ಧರ್ಮದ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡುವುದು, ನಿಂದಿಸುವುದು ನಿಮಗೆ ಚಟವಿರಬಹುದು, ಆದರೆ ನಮಗೆ ಸಮಯವಿಲ್ಲ. ನೀನು ಪ್ರಶ್ನೆ ಮಾಡಿದ್ದು ನಮ್ಮ ಲಿಂಗಾಯತ ಅಸ್ಮಿತೆಯಾದಂಥ ಇಷ್ಟಲಿಂಗದ ಬಗ್ಗೆ. ಹಾಗಾಗಿ ಈ ಮೂಲಕ ನಿಮಗೆ ಉತ್ತರ ಕೊಡುವುದು ಅನಿವಾರ್ಯವಾಗಿದೆ. ಲಿಂಗಾಯತರು ಪೂಜಿಸುವಂತಹ ಇಷ್ಟಲಿಂಗವು ಇಡೀ ಸೃಷ್ಟಿಗೆ ಮೂಲ ಆಧಾರವಾಗಿರುವಂತಹ ಆ ಪರಾತ್ಪರ ವಸ್ತುವನ್ನು ಲಿಂಗಾಯತರು ಪೂಜೆ ಮಾಡುತ್ತಾರೆ. ಇಡೀ ತತ್ವ ಬ್ರಹ್ಮಾಂಡವನ್ನು ಎಲ್ಲವನ್ನು ಸೃಷ್ಟಿ ಮಾಡಿರುವಂತಹ ಆ ಶಕ್ತಿ ಚೈತನ್ಯಮಯ ಶಿವನನ್ನು ನಾವು ಪೂಜೆ ಮಾಡುತ್ತೇವೆ. ಆ ಶಿವನನ್ನು ಇಷ್ಟಲಿಂಗದಲ್ಲಿ ಸಾಕ್ಷಾತ್ಕರಿಸಿ ನಮಗೆ ಪೂಜೆ ಮಾಡಲು ಅವಕಾಶ ಮಾಡಿಕೊಟ್ಟಿರುವುದು ವಿಶ್ವಗುರು ಬಸವಣ್ಣನವರು. ಲಿಂಗಾಯತ ಧರ್ಮ ಆಚರಣೆಗಳ ಬಗ್ಗೆ ಸಾಕಷ್ಟು ಸ್ವಾಮೀಜಿಗಳು ಸಾಕಷ್ಟು ವೇದಿಕೆಗಳಲ್ಲಿ, ಪುಸ್ತಕಗಳಲ್ಲಿ ಧಾರ್ಮಿಕ ವಿಚಾರಗಳನ್ನು ವ್ಯಕ್ತಪಡಿಸಿರುತ್ತಾರೆ. ದಯವಿಟ್ಟು ಅದನ್ನೆಲ್ಲ ಓದಿ ಅರ್ಥ ಮಾಡಿಕೊಳ್ಳಿ. ಸಾಕಷ್ಟು ವಚನ ಸಾಹಿತ್ಯ ಗೂಗಲ್ನಲ್ಲಿ ನೋಡಿದರೆ ಸಿಗುತ್ತದೆ. ನೀವು ಮೊಬೈಲ್ನಲ್ಲೇ ಸಾಕಷ್ಟು ಮಾಹಿತಿಗಳು ಕೂಡ ಇದೆ. ಅದನ್ನೆಲ್ಲವನ್ನು ಸರಿಯಾದ ರೀತಿಯಲ್ಲಿ ಓದಿ ಅರ್ಥ ಮಾಡಿಕೊಂಡು ಮಾತನಾಡುವುದು ಸೂಕ್ತ ಎಂಬುದು ನಮ್ಮ ಅಭಿಪ್ರಾಯವಾಗಿರುತ್ತದೆ. ಆದಷ್ಟು ಹೇಳಿಕೆ ಕೊಡುವ ಮುನ್ನ ಒಂದು ತತ್ವ ಸಿದ್ಧಾಂತಗಳ ಬಗ್ಗೆ ಇತಿಹಾಸವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮಾತನಾಡುವುದನ್ನು ಕಲಿಯಿರಿ ಎಂಬುದನ್ನು ನಾನು ಈ ಮೂಲಕ ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ.